ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ತಾಳಿಕೋಟೆ ಖುರಾನ್ ಪ್ರವಚನ ಸಮಿತಿ ಫೆಬ್ರವರಿ 21, 22, 23ರಂದು ನಡೆಯಲಿರುವ ಖುರಾನ್ ಪ್ರವಚನ ಕಾರ್ಯಕ್ರಮದ ಕಾರ್ಯಾಲಯ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುರುಗೇಶ್ ಮುತ್ಯ ಖಾಸ್ಗತೇಶ್ವರ ಮಠ, RL Koppal sir, Kannada Sahitya Parishat taluka ಅಧ್ಯಕ್ಷರು, ಹಿರಿಯ ಪತ್ರಕರ್ತರು GT Ghorpade, Veeresh Bagewadi ಮುಖಂಡರು, ಶಕೀಲ್ ಅಹಮದ್ ಖಾಜಿ, ಲಾಲ್ ಹುಸೇನ್ ಕಂದಗಲ್, MA Metri engineer, Mujahid Namazkatti, Allabaks Namazkatti, ಹಲವಾರು ಊರಿನ ಮುಖಂಡರು ಭಾಗವಹಿಸಿದ್ದರು. ವರದಿ ನಜೀರ್ ಚೌರ್ಗಸ್ತಿ, DMS news, Talikote.
ಮೊಟ್ಟ ಮೊದಲನೇದಾಗಿ ಈ ನೂತನ ಕಾರ್ಯಕ್ರಮ, ನೂತನ ಕಾರ್ಯಾಲಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾನು ಜನಾಬ್ ಮೊಹಮ್ಮದ್ ಯೂಸುಫ್ ಕಣ್ಣಿ ಅವರಿಗೆ ವೇದಿಕೆ ಮೇಲೆ ಆಹ್ವಾನಿಸುತ್ತಿದ್ದೇನೆ. ರಾಜ್ಯ ಕಾರ್ಯದರ್ಶಿಗಳು, ಜಮಾತ್ ಇಸ್ಲಾಮಿ ಹಿಂದ್ ಕರ್ನಾಟಕ. ಅದೇ ತರ ನಾನು ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ ಜನಾಬ್ ಲಾಲ್ ಹುಸೇನ್ ಕಂದಗಲ್ ಅವರಿಗೂ ಕೂಡ ವೇದಿಕೆ ಮೇಲೆ ಆಹ್ವಾನಿಸುತ್ತಿದ್ದೇನೆ. ಅದೇ ರೀತಿಯಾಗಿ ನಾನು ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ RL Koppad ಗುರುಗಳು, ಕನ್ನಡ ಸಾಹಿತ್ಯ ಸಮ್ಮೇಳನದ ರೂವಾರಿಗಳು ಆಗಿರುವಂತಹ ಅಧ್ಯಕ್ಷರು ಕೂಡ ತಾವು ಬರಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿರುವ ಮುರುಗು ಅವರು ಕೂಡ ನಾನು ವೇದಿಕೆ ಮೇಲೆ ಆಹ್ವಾನಿಸುತ್ತಿದ್ದೇನೆ. ಜನಾಬ್ ಸೈಯದ್ ಶಕೀಲ್ ಅಹಮದ್ ಖಾಜಿ ಅವರು ಕೂಡ ವೇದಿಕೆ ಮೇಲೆ ಆಹ್ವಾನಿಸುತ್ತಿದ್ದೇನೆ. ಅದೇ ರೀತಿಯಾಗಿ ಹಿರಿಯ ಪತ್ರಕರ್ತರಾಗಿರುವಂತಹ GT Ghorpade ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ವೀರೇಶ್ ಅವರು ಕೂಡ
ಇಲ್ಲ, ಇಲ್ಲ, ಇಲ್ಲ,
ಸ್ವಾಗತವನ್ನು ಮತ್ತು ಸ್ವಾಗತ ಕಾರ್ಯಕ್ರಮವನ್ನು ಮಾಡಲು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಅಧ್ಯಕ್ಷೀಯ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ಜನಾಬ್ ಮೊಹಮ್ಮದ್ ಯೂಸುಫ್ ಕಣ್ಣೀರ್ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮುಖ್ಯ ಇನ್ನೋರ್ವ ಅತಿಥಿಗಳಾಗಿರುವಂತಹ ಜನಾಬ್ ಲಾಲ್ ಹುಸೇನ್ ಕಂದಗಲ್ ಅವರು, ಖ್ಯಾತ ವಾಗ್ಮಿಗಳು ಕೂಡ, ಇವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಖಾಸ್ಗತೇಶ್ವರ ಮಠದ ಮುಖ್ಯಸ್ಥರಾಗಿರುವಂತಹ ಶ್ರೀ ಮುರುಗೇಶ್ ವಿರಕ್ತಮಠ ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇದೇ ರೀತಿಯಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನದ ತಾಲೂಕಾಧ್ಯಕ್ಷರಾಗಿರುವಂತಹ ಶ್ರೀಯುತ RL ಕಪ್ಪದರವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮುಸ್ಲಿಂ ಸಮಾಜದ ಮುಖಂಡರಾಗಿರುವಂತಹ ಜನಾಬ್ ಸೈಯದ್ ಶಕೀಲ್ ಅಹಮದ್ ಖಾಜಿರವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಿರಿಯ ಪತ್ರಕರ್ತರಾಗಿರುವಂತಹ ಶ್ರೀಯುತ GT ಘೋರ್ಪಡೆರವರಿಗೂ ಕೂಡ ನಾನು ಜಮಾತ್ ಇಸ್ಲಾಮಿ ಕಡೆಯಿಂದ ಹಾಗೂ ಈ ಪ್ರವಚನ ಸಮಿತಿಯ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ವ ಗಣ್ಯರಾಗಿರುವಂತಹ ಶ್ರೀ ವೀರೇಶ್ ಬಾಗೇವಾಡಿ ಅವರಿಗೂ ಕೂಡ ನಾನು ಈ ಸಮಯದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಆತ್ಮೀಯರೇ, ಈ ಕಾರ್ಯಕ್ರಮದಲ್ಲಿ ನಾವು ಒಂದೆರಡು ಅನಿಸಿಕೆಗಳು ಒಂದೆರಡು ನಿಮಿಷಗಳಲ್ಲಿ ನಾನು ವೇದಿಕೆ ಮೇಲಿರುವಂತಹ ಎಲ್ಲ ಉಪಸ್ಥಿತರಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ. ನಾನು ಮೊಟ್ಟ ಮೊದಲನೇದಾಗಿ ಶ್ರೀ ಲಾಲ್ ಹುಸೇನ್ ಕಂದಗಲ್ರವರು ಈ ವೇದಿಕೆಯನ್ನು ಉದ್ದೇಶಿಸಿ ಒಂದೆರಡು ನುಡಿಗಳನ್ನು ಆಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಕುರಾನ್ ಪ್ರವಚನದ ಅಂಗವಾಗಿ ತಾತ್ಕಾಲಿಕವಾಗಿ ಒಂದು ಕಾರ್ಯಾಲಯ, ಅದರ ಉದ್ಘಾಟನಾ ಸಮಾರಂಭ. ಇದೀಗ ಇದನ್ನು ಉದ್ಘಾಟಿಸಿದಂತಹ ಜಮಾತೆ ಇಸ್ಲಾಮಿ ಹಿಂದ್ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಹಾಗೂ ನಮ್ಮ ಖಾಸ್ಗತೇಶ್ವರ ಮಠದ ಮುಖ್ಯಸ್ಥರು, ಕನ್ನಡ ತಾಲೂಕಾ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ಹಿರಿಯ ಪತ್ರಕರ್ತರಾದಂತಹ ಘೋರ್ಪಡೆಯವರು ಮತ್ತು ಸೈಯದ್ ಶಕೀಲ್ ಅಹಮದ್ ಕಾಜಿಯವರು, ಇರ್ಫಾನ್ ಕಾಜಿಯವರು, ಜಮಾತೆ ಇಸ್ಲಾಮಿ ಹಿಂದ್ ಅಧ್ಯಕ್ಷರಾಗಿರುವಂತಹ ಮುಜಾಹಿದ್ ನಮಾಜ್ ಕಟ್ಟಿ ಮತ್ತು ಈ ಸಂದರ್ಭದಲ್ಲಿ ಹಾಜರಿರುವಂತಹ ತಮ್ಮೆಲ್ಲರಿಗೂ ಗೌರವದ ಸಲಾಮನ್ನು ತಿಳಿಸುತ್ತಾ, 21, 22, 23 ಇದೇ ಫೆಬ್ರವರಿಯಲ್ಲಿ ನಡೆಯುವಂತಹ ಸಾರ್ವಜನಿಕ ಕುರಾನ್ ಪ್ರವಚನದ ಚಟುವಟಿಕೆಗಳಿಗೆ ಮತ್ತು ಅದನ್ನು ಯಶಸ್ವಿಗೊಳಿಸಬೇಕಾಗಿ ಈ ಒಂದು ಕಾರ್ಯಾಲಯದ ಅಗತ್ಯ ಇತ್ತು. ಇದರ ಎಲ್ಲ ರೀತಿಯ ಕಾರ್ಯಕ್ರಮ ಯಶಸ್ವಿಯಾಗಲು ಈ ಕಾರ್ಯಾಲಯ ಸದ್ಬಳಕೆಯಾಗಲಿ ಮತ್ತು ನಮ್ಮ ದೇಶ ಬಾಂಧವರು ಆಗಾಗ ಏನಾದರೂ ನಮ್ಮ ಜೊತೆ ಆ ಕುರಾನ್ ಪ್ರವಚನದ ಕುರಿತು ಕೇಳಲಿಕ್ಕೆ, ತಿಳಿದುಕೊಳ್ಳಲಿಕ್ಕೆ ಬೇಕಾದಂತಹ ಸಾಹಿತ್ಯಗಳು ಆಗಲಿ, ಮತ್ತಿನ್ನಿತರ ವಿಷಯಗಳನ್ನು ಚರ್ಚಿಸಲಿಕ್ಕಾಗಲಿ, ಕೂಡಿ ಕುಳಿತುಕೊಳ್ಳಲಿಕ್ಕಾಗಲಿ, ಪರಸ್ಪರ ಸಮಾಲೋಚನೆ ಮಾಡಿಕೊಳ್ಳಲಿಕ್ಕೆ ಒಂದು ಸೂಕ್ತವಾದಂತಹ ಈ ಕಾರ್ಯಾಲಯ, ಅದು ಕುರಾನ್ ಪ್ರವಚನಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ವಿಶೇಷವಾಗಿ ಇದಕ್ಕಿಂತ ಪೂರ್ವ ಶ್ರೀ ವಿಠ್ಠಲ ಮಂದಿರದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಗಿತ್ತು. ಎಲ್ಲ ಧರ್ಮದ ಮತ್ತು ಜಾತಿಯ ಮುಖಂಡರು ಅದರಲ್ಲಿ ಭಾಗವಹಿಸಿ ಬಹಳ ತಮ್ಮ ಮುಕ್ತವಾದಂತಹ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಮತ್ತು ಮುಂದುವರಿದು ಈ ಕಾರ್ಯಕ್ರಮ ಬರೀ ನಿಮ್ಮದು ಅಂತ ನೀವು ಭಾವಿಸುವ ಅಗತ್ಯ ಇಲ್ಲ. ನಾವು ಕೂಡ ತನು ಮನ ಧನದಿಂದ ಈ ಕಾರ್ಯಕ್ಕೆ ನಾವು ಸಹಕರಿಸುತ್ತೇವೆ ಎನ್ನುವಂತಹ ಹೃದಯ ವೈಶಾಲ್ಯದ ಮಾತುಗಳಿಂದ ಅವರು ನಮ್ಮನ್ನು ಒಂದೇ ಎನ್ನುವಂತಹ ಒಂದು ಭಾವನೆ ನಮ್ಮಲ್ಲಿ ಬೆಳೆದಿದೆ ಅಂತ ಹೇಳಿದರೆ ಅದು ನಾವು ಹುಟ್ಟಿದ ಈ ಮಣ್ಣಿನ ಸಂಸ್ಕೃತಿ ಅದು. ಆದ್ದರಿಂದ ಇದು ಎಲ್ಲ ನಿಟ್ಟಿನಲ್ಲೂ ಕೂಡ ಈ ಕಾರ್ಯಾಲಯ ಏನಾದರೂ ವಿಷಯಗಳನ್ನು ತಿಳಿದುಕೊಳ್ಳಲಿಕ್ಕಾಗಲಿ, ಕುಳಿತುಕೊಂಡು ಮಾತನಾಡುವುದಕ್ಕಾಗಲಿ, ಇಲ್ಲಿಗೆ ಭೇಟಿ ನೀಡಿ ಏನಾದರೂ ವಿಷಯ, ಆನಂತರ ನಮ್ಮ ಕಾರ್ಯಕರ್ತರಿಗೂ ಕೂಡ ಒಂದು ಕಡೆ ಎಲ್ಲ ಹಗಲಿನಿಂದ ಹಿಡಿದು ರಾತ್ರಿಯ ತನಕ.
ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀ RL Koppad ಗುರುಗಳು ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಎಲ್ಲ ಪೂಜ್ಯರಿಗೆ, ಹಿರಿಯರಿಗೆ ನಮಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸಹೋದರ ಬಾಂಧವರಿಗೆ ನಮಸ್ಕರಿಸುತ್ತಾ, ತಾಳಿಕೋಟೆಯಲ್ಲಿ ಪ್ರತಿ ವರ್ಷವೂ ಸಹಿತ ಜಮಾತ್ ಇಸ್ಲಾಂ ಹಿಂದ್ ತಾಳಿಕೋಟಿ ಇವರು ಜಗತ್ತಿಗೆ ಶಾಂತಿ ಸಂದೇಶವನ್ನು ನೀಡಿದಂಥ ಪ್ರವಾದಿ ಮೊಹಮ್ಮದ್ರವರ ಮಾತುಗಳನ್ನು, ಸಂದೇಶವನ್ನು ಸಾರುವಲ್ಲಿ ನಮ್ಮ ತಾಳಿಕೋಟೆಯ ಜಮಾತ್ ಇಸ್ಲಾಂ ಹಿಂದ ಪ್ರಮುಖ ಪಾತ್ರವನ್ನು ವಹಿಸಿದ. ಆ ವಿಷಯದೊಳಗ ಈ ವರ್ಷವೂ ತಾವೇನ ಈ ಸಂತರು, ಈ ನಾಡಿನೊಳಗ ಸತ್ಪುರುಷರು, ಬಸವಾದಿ ಪ್ರಮಥರು ಬೆಳೆದಂಥ ನಾಡಿನೊಳಗ ತಾವೆಲ್ಲ ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಭಾವೈಕ್ಯತೆಯ ಸಂದೇಶವನ್ನ ಸಾರುವಂತ ಈ ಕೆಲಸ ಮಾಡಕತ್ತೀರಿ. ಅದಕ್ಕೆ ಮೊದಲನೇದಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇನ್ನು ಎರಡನೇದಾಗಿ ಇಂಥ ಕಾರ್ಯಕ್ರಮಕ್ಕೆ ಈ ಸ್ಥಳ ನಿಯೋಜನೆ ಮಾಡಿರ್ತಕ್ಕಂಥ ವೀರೇಶ್ ಬಾಗೇವಾಡಿ ಅವರು, ಅವರಿಗೂ ಸಹಿತ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಇನ್ನು ನಮ್ಮ ತಾಳಿಕೋಟೆಯ ಕಾಸ್ಕಟ್ ಮಠದ ಪೂಜ್ಯರಾಗಿರ್ತಕ್ಕಂಥ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ವೀರೇಶ್ ಮುತ್ಯಾರವರು ಹಾಗೂ ಸೈಯದ್ ಶಕೀಲ್ ಅಹಮದ್ ಕಾಜಿ ಸರ್ ಅವರು ಹಾಗೂ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಘೋರ್ಪಡೆ ಸರ್ ಅವರು, ತಾವೆಲ್ಲ ಇನ್ನು ಗುರುಗಳು, ತಾವೆಲ್ಲ ಈ ಕಾರ್ಯಕ್ರಮದೊಳಗೆ ಭಾಗವಹಿಸಿದ್ರಿ. ಬಹಳಷ್ಟು ನನಗೆ ಸಂತೋಷ ಅನಿಸ್ತದ. ಇನ್ನು ವಿಶೇಷವಾಗಿ ಕಂದಗಲ್ ಸರ್ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ನಾನು ಇದೇನು ಮೊದಲನೇದಲ್ಲ, ಸುಮಾರು 3ರಿಂದ 4 ವರ್ಷಗಳವರೆಗೆ ಅವರ ಪ್ರವಚನವನ್ನ ಕೇಳ್ಕೊಂತ ಬಂದವ. ನನಗಷ್ಟು ಬಹಳಷ್ಟು ಇದರೊಳಗೆ ಅನುಭವ ಇಲ್ಲ.
ಸಮಯ ಸಿಕ್ಕಾಗಲೆಲ್ಲ ಅವರ ಮಾತುಗಳನ್ನು ಕೇಳ್ಕೊಂತ ನನಗೆ ಎಷ್ಟು ಸಾಧ್ಯ ಅನಿಸ್ತದ ಅಷ್ಟು ಜೀವನದೊಳಗೆ ಅಳವಡಿಸಿಕೊಂಡೀನಿ ಅನ್ನಕ ನನಗೆ ಹೆಮ್ಮೆ ಅದ. ಇನ್ನು ಇಂಥ ಕಾರ್ಯಕ್ರಮಗಳು ಈ ನಾಡಿನೊಳಗೆ ಕಾರ್ಯಕ್ರಮ ಮೇಲಿಂದ ಮೇಲೆ ಆಗಬೇಕು. ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥ ನಿಟ್ಟಿನಲ್ಲಿ ನಾವೆಲ್ಲ ನಮ್ಮ ನಮಾಜ್ ಕಟ್ಟಿಯವರು, ರಣವರು, ಅಲ್ಲಿಂದ ಅಬ್ದುಲ್ ಗಣಿ ಮಕಾಂದರ್ ಅವರು, ಬಹಳಷ್ಟು ಇಲ್ಲೆಲ್ಲ ಸಮಾಜ ಬಾಂಧವರು ನೀವೆಲ್ಲ ಕೆಲಸ ಮಾಡ್ಕೊಂಡ್ಕಿಂತ ಏನಪ್ಪ ನಾವಿಂಥ ಕಾರ್ಯಕ್ರಮದೊಳಗ ನಾವು ಇಷ್ಟೇ ಮಂದಿ ಇದೀರೋ ಅಂತ ವಿಚಾರ ಮಾಡ್ಕೋಬೇಡ್ರಿ. ಎಷ್ಟು ಮಂದಿ ಇದೀವಿ ಅಂತ ಅದು ದೊಡ್ಡದಲ್ಲ, ಏನ್ ಕೆಲಸ ಮಾಡಕತ್ತೀವಿ ಅನ್ನುವಂಥದ್ದು ಸಂಘಟನೆ ಬಹಳ ಮುಖ್ಯವಾದಂಥದ್ದು. ಅದಕ್ಕೆ ನಾವು ನೀವು ಅನ್ನುವಂಥದ್ದು ಬೇರೆ ಅನ್ನದೆ ಸಮಾಜಕ್ಕೆ ಸಂದೇಶವನ್ನ ತತ್ವಜ್ಞಾನಿಗಳು, ಹಿರಿಯರು, ಮಹಾನುಭಾವರು ಏನ ತಮ್ಮ ಸಂದೇಶ ಕೊಟ್ಟಾರಲ್ಲ, ಅವನ್ನ ಜನರಿಗೆ ಮುಟ್ಟಿಸುವಂತ ಕೆಲಸ ನಾವು ನೀವು ಮಾಡಬೇಕಾಗ್ಯದ. ಆ ದಿಶೆಯೊಳಗೆ ಶಾಂತಿಯುತವಾಗಿ ಇರ್ತದ ಅನ್ನುವಕ ನಿಮ್ಮಂತ ಪುಣ್ಯಾತ್ಮರು ಈ ನಾಡಿನೊಳಗ ಇನ್ನೂ ಹೆಚ್ಚೆಚ್ಚು ಜನ ಬದುಕಬೇಕು, ಹುಟ್ಟಬೇಕು ಅನ್ನುವಂಥ ಮಹಾದಾಶಯದೊಂದಿಗೆ ನಮ್ಮ ಮಠದ ಆಡಳಿತಾಧಿಕಾರಿ ಆಗಿರ್ತಕ್ಕಂಥ ಮುರುಗೇಶ್ ಮಿರ್ಜಿ ಅವರು ಇವತ್ತು ಆಗಮಿಸಿದ್ದಾರೆ. ಇದು ಭಾವೈಕ್ಯತೆಯ ಸಂಕೇತ. ಈ ನಾಡಿನೊಳಗ ಬರೀ ತಾಳಿಕೋಟಿ ಒಳಗ ಇದು ಆಗದ ಸಾಲದು, ಹಳ್ಳಿ ಹಳ್ಳಿ ಒಳಗ ಅದು ಜನರಿಂದ ಜನರಿಗೆ ಹೆಂಗ ಜನಪದ ಸಾಹಿತ್ಯ ಒಬ್ಬರಿಂದ ಅವ್ರಿಗೆ ಹಮ್ಮಿಕೋತ ಹೋಗ್ತದ. ಇಂಥ ವಿಚಾರಧಾರೆಗಳು ನಮ್ಮ ನಾಡಿನೊಳಗ, ಈ ಭಾಗದೊಳಗ, ಡೋಣಿ ನಾಡಿನೊಳಗ ಬಹಳಷ್ಟು ಶಾಂತಿ ಸಮೃದ್ಧಿಯಿಂದ ಕೂಡಲಿ, ಇಂಥ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ಆಗಲಿ. ಮಹಾನುಭಾವರು ಕೊಟ್ಟಿರ್ತಕ್ಕಂಥ ಪ್ರವಚನಗಳನ್ನ ಕೇಳಿ ನಾವು ನೀವು ಎಲ್ಲರೂ ಧನ್ಯರಾಗೋಣ. ತನ್ನಿಮಿತ್ತ ಇಂಥ ಕಾರ್ಯಕ್ರಮಕ್ಕೆ ತನು ಮನದ ಸೇವೆ ಮಾಡೋದ್ರ ಮೂಲಕ ನಾವು ನೀವೆಲ್ಲ ಕೂಡಿ ಆ ಭಗವಂತನ ಏನು ಕೊಟ್ಟಿರ್ತಕ್ಕಂಥ ವಿಚಾರಗಳನ್ನು ತಿಳಿದುಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡು ಸುಖ ಸಮೃದ್ಧಿ ಶಾಂತಿಯಿಂದ ಬಾಳ್ವೆ ಮಾಡೋಣ ಅಂತ ತಿಳ್ಕೊಂಡು ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ಎರಡು ಮಾತು.
ಹೊಂದಿದ್ದೇನೆ ಎನ್ನುವಂತ ಮಾತನಾಡಿರುವಂತಹ ಆರ್.ಎಂ. ಗುರುಗಳಿಗೆ ಧನ್ಯವಾದಗಳು. ಈಗ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ ಮುಖ್ಯಸ್ಥರು ಶ್ರೀ ಶಾಂತವೀರೇಶ್ವರ ಮಠ ಶ್ರೀ ಮುರುಗೇಶ್ ವಿರಕ್ತಮಠ ಅವರಿಗೂ ಕೂಡ ನಾನು ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಆಹ್ವಾನಿಸ್ತಾ ಇದ್ದೇನೆ.
ಉದ್ಘಾಟನಾ ಸಮಾರಂಭ ನಮಸ್ಕರಿಸಿ, ಜಮಾತೆ ಇಸ್ಲಾಂ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡಂಥ ವೇದಿಕೆ ಮೇಲೆ ಎಲ್ಲ ಅತಿಥಿ ಮಹೋದಯರಿಗೂ ಹಾಗೂ ನಮ್ಮ ಎಲ್ಲ ಮುಸ್ಲಿಂ ಮುಖಂಡರುಗಳಿಗೂ, ಸರ್ವ ಬಂಧುಗಳಿಗೂ ಎಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ, ನಿನ್ನೆ ಪೂರ್ವಭಾವಿ ಮೀಟಿಂಗ್ ಮಂದಿರದಲ್ಲಿ ಇಟ್ಕೊಂಡಂಥ ಸಮಯದಲ್ಲಿ ನಮ್ಮ ಅಧ್ಯಕ್ಷರ ನಿಯೋಗದೊಂದಿಗೆ ಮಂದಿರಕ್ಕೆ ಆಗಮಿಸಿ ತಾವು ಈ ಕಾರ್ಯಕ್ರಮ ಪೂರ್ವ ಸಭೆಗೆ ಆಗಮಿಸಬೇಕಂತ ಹೇಳಿದಾಗ, ಅನಿವಾರ್ಯ ಕಾರಣದಿಂದ ನಾವು ಸ್ವಲ್ಪ ಬರೋದಾಗಲಿಲ್ಲ. ನಾನು ಪೂಜ್ಯ ಶ್ರೀ ಸಿದ್ಧಲಿಂಗದೇವರ ಟಿವಿಯಾಗಿ ಈ ಮಾತನ್ನು ಇಟ್ಟು ತಮ್ಮದು ಬರುವಿಕೆಯನ್ನು, ಅವರ ಬರುವಿಕೆ ತಾವು ಕಾಯ್ದರು. ಅದ್ರ ಸಲುವಾಗಿ ಅವರು ಟಿವಿ ಆಗಿತ್ತು, ನಾವು ಬರುವಿಕೆಯನ್ನು ಕಾಯ್ದೆ. ಈಗ ಜಸ್ಟ್ ಅವ್ರ ಫೋನ್ ಬಂತು, 21ನೇ ತಾರೀಕಿಗೆ ಆ ಕಾರ್ಯಕ್ರಮಕ್ಕೆ ಅಂಕಲ್ ಅಣ್ಣವರ ಕಾರ್ಯಕ್ರಮ ಏನು ಮೂರ್ಮಸಿ ನಡೀತಲ್ಲ, ಆ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ತೀನಿ ಅಂತ ವಿಷಯ ಇವಾಗ ಅವರು ತಿಳಿಸಿದ್ದಾರೆ. ಪೂಜ್ಯರು ಆಗಮಿಸಿದ್ದಾರೆ. ಜಮಾತ ಇಸ್ಲಾಂ ಕಮಿಟಿದವರು ಏನು ಒಗ್ಗಟ್ಟಿನಿಂದ ಈ ಕೆಲಸವನ್ನು ಮಾಡಕತ್ತಲ್ಲ, ಇದು ಒಂದು ಅದ್ಭುತವಾದ ಕೆಲಸ. ಯಾಕಂದರೆ ಕಾಯಕವೇ ಕೈಲಾಸ, ಕಾಯಕವೇ ಅವರು ಕಷ್ಟ ನಿಷ್ಠೆಯಿಂದ ಮಾಡಕತ್ತಾರ. ಇದು ಭಾವ್ಯತೆಯ ಸಂಕೇತ. ಖಾಸ್ಗತೇಶ್ವರ ಮಠ ಯಾವಾಗಲೂ ನಿಮ್ಮ ಜೊತೆ ಇರ್ತದೆ, ನಿಮ್ಮ ಜೊತೆ ನಾವು ಅದೀವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋಣ, ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಬಾಳೋಣ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಾಗಲಿ. ಎಲ್ಲ ಪತ್ರಕರ್ತರಿಗೂ ಎಲ್ಲ ಹಿರಿಯರಿಗೂ ವಂದಿಸಿ ಈ ಎರಡು ಮಾತು.
ನುಡಿಗಳೊಂದಿಗೆ ಮಾತನಾಡಿರುವಂತಹ ಶ್ರೀಗಳಿಗೆ ಧನ್ಯವಾದಗಳು. ಈಗ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ ಹಿರಿಯ ಪತ್ರಕರ್ತರು ಆಗಿರುವಂತಹ ಶ್ರೀ ಜಿ.ಟಿ. ಘೋರ್ಪಡೆರವರು ಕೂಡ ಒಂದೆರಡು ಅನಿಸಿಕೆಗಳನ್ನ
ಜಮಾತೆ ಇಸ್ಲಾಮಿ ತಾಳಿಕೋಟಿ ತಾಲೂಕಾ ಘಟಕದ ವತಿಯಿಂದ ಇದೇ ದಿನಾಂಕ 21, 22 ಹಾಗೂ 23ರಂದು 3 ದಿನ ಕಾಲಾವಧಿಯಲ್ಲಿ ಜರುಗಲಿರುವ ಕುರಾನ್ ಪ್ರವಚನ ಕಾರ್ಯಕ್ರಮದ ಕುರಿತು ಇಂದು ಏರ್ಪಡಿಸಲಾದಂಥ ಒಂದು ಕಾರ್ಯಾಲಯ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸುವಂಥ ಖ್ಯಾತ ಪ್ರವಚನಕಾರರಂಥ ಆತ್ಮೀಯರಾದಂಥ ಮೊಹಮ್ಮದ್ ಅವರೇ, ಈ ಖಾಸ್ಗತೇಶ್ವರ ಮಠದ ಆಡಳಿತ ಅಧಿಕಾರಿಯಾದಂಥ ವೇದಮೂರ್ತಿ ಮುರುಗೇಶ್ ಹಿರೇಮಠವರೇ, ಇನ್ನೋರ್ವ ಧರ್ಮ ಗುರುಗಳಾದಂಥ ಖಾಜಿ ಸಾಹೇಬ್ರೇ ಹಾಗೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಆರ್.ಎಲ್. ಕಪೂರ್ ಅವರೇ, ಎಲ್ಲ ಉಪಸ್ಥಿತರಿರತಕ್ಕಂಥ ನಮ್ಮ ಆತ್ಮೀಯರೇ ಹಾಗೂ ಹಿರಿಯರೇ, ಎಲ್ಲ ನನ್ನ ಮಿತ್ರ ಮಂಡಳಿಯವರೇ, ಈ ಕಾರ್ಯಾಲಯ ಇಂದು ಏರ್ಪಡಿಸುವಂಥ, ಉದ್ಘಾಟನೆ ಮಾಡುವಂಥ ಒಂದು ಅಪೇಕ್ಷೆ ಪಟ್ಟಿದ್ದು ಒಳ್ಳೆಯ ಒಂದು ಮಹತ್ವದ ಕಾರ್ಯ ಅಂತ ನಾನು ಹೇಳ ಇಚ್ಛಿಸ್ಪಡ್ತೇನೆ. ಯಾವುದೇ ಥರದ ಒಂದು ಚರ್ಚೆಗೆ ಒಳಪಡುವಂಥ ಒಂದು ಕಾರ್ಯ ಈ ಕಾರ್ಯಾಲಯ ಆಗಲಿಲ್ಲ ಅಂದ್ರೆ ನಡೀತಿದ್ದಿಲ್ಲ. ಯಾಕಪ್ಪ ಅಂತಂದ್ರೆ ಪ್ರತಿಯೊಬ್ಬರಿಗೆ ಫೋನ್ ಹಚ್ಚೋದು, ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅನ್ನುವಂಥದ್ದು ಮನೆಯಲ್ಲಿ ಆಗಿರಲಿ. ಈ ಕಾರ್ಯಾಲಯದೊಳಗೆ ಸುಮಾರು ಸಮಯ ಅವಕಾಶ ಮಾಡಿ ಇಂಥ ಸಮಯದೊಳಗೆ ಇಲ್ಲಿ ಇರಬೇಕು ಅನ್ನುವಂಥ ಚರ್ಚೆಗೆ ಒಳಪಡುವಂಥ ಒಂದು ಸಮಯ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆ ಆಗಬೇಕಂತ ನನ್ನ ಅನಿಸಿಕೆ. ಅಂದ್ರೆ ಆ ಟೈಮ್ಗೆ ಅಲ್ಲಿ ಬರ್ದಿರ್ತಾರೆ, ಏನೇನಿತ್ತಂದ್ರೆ ಅವ್ರು ಹೇಳ್ತಿರ್ತಾರೆ, ಅದನ್ನು ನಾವು ನೋಟ್ ಡೌನ್ ಮಾಡ್ಕೋಬೋದು ಸಂಬಂಧಪಟ್ಟವರು. ಅದೇ ರೀತಿಯಾಗಿ ಮತ್ತು ಕಾರ್ಯಾಲಯದಲ್ಲಿ ಇರ್ತಕ್ಕಂಥ ಯಾವುದೇ ಥರದ ಇನ್ನೂ ಹಿರಿಯರ ಒಂದು ಮಾರ್ಗದರ್ಶನ ಕೂಡ ಈ ಒಂದು ವಿಷಯಕ್ಕೆ ತಕ್ಕಂತೆ ನಮಗೆ ದೊರಕ್ತದೆ ಅನ್ನುವಂಥ ನನ್ನ ಆಸೆ. ಏನೇ ಇರಲಿ, ಈ ಹಿಂದೆ ಕೂಡ ಹಿರಿಯ ನಮ್ಮ ಆತ್ಮೀಯರಾದಂಥ ರಾಜ್ಯ ಘಟಕದ ಒಂದು ಉಪಾಧ್ಯಕ್ಷರಂತ ಮೊಹಮ್ಮದ್ ಕೊಯ್ರು ಪ್ರವಚನೆ ಭಾಳ ಚಂದ ನಡೆಯಿತು. ಅದು ಹೇಳುವಾಗ ಅದನ್ನು ನಾವು ಏನೋ ಅದನ್ನ ನಾವೇ ಸುಧಾರಣೆ ಆಗಿವಿ ಅನ್ನುವಂಥದ್ದು, ನಾನು ಕೂಡ ಅದ್ರಾಗ ಸುಧಾರಣೆ ಆಗಿಲ್ಲ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಂತ ಒಂದು ಭಾಳ ಒಳ್ಳೆಯ ಪ್ರವಚನ ನಡೆಸಿದ್ರು. ಅದು ಭಾಳ ಮಂದಿಗೆ ಇಫೆಕ್ಟ್ ಪಡ್ತದೆ. ಯಾಕಪ್ಪ ಅಂತಂದ್ರೆ ಇದು ಕುರಾನ್ ಅಂತಕ್ಕಂಥದ್ದು ಕೆಲವು ಜನರು ಬೇರೆ ಅರ್ಥ ಮಾಡ್ಕೊಂಡು ಬಿಡ್ತಾರೆ. ಮುಸ್ಲಿಂ ಅಂದ್ರೆ ಬೇರೆ, ನಾವು ಹಿಂದೂ ಅಂದ್ರೆ ಬೇರೆ. ಈಗ ಲಾಲ್ ಹುಸೇನ್ ಕಂದಗಲವ್ರು ಅನೇಕ ಸಲ ತಮ್ಮ ಪ್ರವಚನದಾಗಲಿ ಎಲ್ಲೇ ಮಾತಾಡುವಾಗ ಹೇಳ್ತಾರೆ ಅವರು, ಯಾವುದೇ ಧರ್ಮೀಯ ಗ್ರಂಥಗಳು ಯಾವ ಕೆಟ್ಟ ಮಾತುಗಳನ್ನ ಎಲ್ಲ ವಿಚಾರ ಮಾಡಿ ಆ ಧರ್ಮ ಗ್ರಂಥಗಳನ್ನು ಓದಿದ್ರೆ ಗೊತ್ತಾಗ್ತದೆ ಒಂದೇ ಸಾರಾಂಶನೇ ಅದಾವ್ರ, ಯಾವುದೂ ಭೇದ ಇಲ್ಲ. ಆ ಜಾತಿ ಹಿಂಗೆ ಮಾಡಬೇಡ, ಈ ಜಾತಿ ಹಿಂಗೆ ಮಾಡಬೇಡ, ಯಾವ ಗ್ರಂಥದೊಳಗೂ ಅದೇ ಇಲ್ಲ. ಅಂತ ಒಂದು ವ್ಯವಸ್ಥಿತ ಗ್ರಂಥ ಇದು ಕುರಾನ್. ಕುರಾನ್ ಅಂತಕ್ಕಂಥದ್ದು ಇದು ಸಾಕ್ಷಾತ್ ಪ್ರತಿ ಸಲ ಹೇಳ್ತಾರೆ ಅವರು, ಇದು ನಾವು ಯಾರು ಬರೆದಂಥ ಗ್ರಂಥ ಅಲ್ಲ, ಇದು ದೇವರೇ ಬರೆದಂಥ ಗ್ರಂಥ ಅಂತಾರೆ. ಇದು ಅದರೊಳಗೆ ಸತ್ಯಾಂಶ ಕೂಡಿದೆ ಅಂತ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಅದು ಎಲ್ಲಿ ತನಕ ಹೇಳಿ ಹೇಳಿ ಎಲ್ಲಿಗೆ ತೊಗೊಂಬಂತ ಬಿಡ್ತಾರೆ ಅಂದ್ರೆ ಕುರಾನ್ದೊಳಗೆ ನೀವೇನೇ ಮಾಡ್ರಿ ನಿಮ್ಮ ಮ್ಯಾಗ ಒಪ್ಪಿಸ್ಬೇಕು ಅನ್ನುವಂಥದ್ರೊಳಗೆ ನನಗೆ ಭಾಳ ಒಂದು ಅದು ಮಾತು ಭಾಳ ಬಡ್ದದು. ಯಾಕಪ್ಪ ಅಂತಂದ್ರೆ ನಾ ಇದೇ ಒಂದು ಶಕ್ತಿ ಮ್ಯಾಗ ನಾನು ಜೀವನ ಮಾಡ್ಲಕತ್ತೀನಿ ಅಂತಂದ್ರು ಹೇಳಕ್ಕೆ ಅಡ್ಡಿಲ್ಲ. ಯಾಕಪ್ಪ ಅಂದ್ರೆ ಬೇಕಾದವರು ಬೇಕಾದ ಮಾಡಲಿ, ಮ್ಯಾಗ ನಿಮ್ಮ ಹಣೆ ಬರ ನಾನೇ ನೋಡ್ತೀನಿ ಅನ್ನುವಂಥ ಶಕ್ತಿ ನನಗದೆ. ಇದೇ ಒಂದು ವಿಚಾರ ಈ ಕುರಾನ್ ನನಗೆ ಕಲಿಸ್ಕೊಟ್ಟದೆ. ಹಿಂದೆ ಎರಡು ಮೂರು ಸಲ ಪ್ರವಚನ ಹೇಳಿದಾಗಲೇ ಇದೇ ಶಕ್ತಿ ಆಯಿತು. ಲಾಲ್ ಹುಸೇನ್ ಕಂದಗೋಳ್ ಅವರು ಸಹಿತ ಎರಡು ಸಲ ಈ ಮಾತು ಹೇಳ್ಯಾರ. ಏನೇ ಇರಲಿ, ಇಲ್ಲಿ ಕೂಡ ನಾವು ಯಶಸ್ವಿ ಅಂತ ಕಾರ್ಯಕ್ರಮ ಮಾಡ್ಕೊತ ಹೋಗಮು, ಮ್ಯಾಗೂ ಕೂಡ ಯಶಸ್ವಿ ಕಾಣುವಂಥ ಕೆಲಸ ಮಾಡೋಣ ಅಂತೇಳಿ ಹೇಳ್ತಾರೆ.
ಶ್ರೀ ಗುರು ಕಾಸ್ಕತನನ್ನು ಮನದಲ್ಲಿ ನೆನೆಯುತ್ತಾ ವೇದಿಕೆಯ ಮೇಲೆ ಆಸೀನಾಗಿರ್ತಕ್ಕಂಥ ಮುಸ್ಲಿಂ ಗುರುಗಳಾದಿಯಾಗಿ ನಮ್ಮ ವೇದಮೂರ್ತಿ ಮುರುಗು ಮುತ್ಯಾರಾದಿಯಾಗಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರು ಹಾಗೂ ಪತ್ರಕರ್ತ ಬಂಧುಗಳು, ಇವತ್ತು ಜಮಾತೆ ಇಸ್ಲಾಮಿ ಹಿಂದ್, ಇದರರ್ಥ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ನನಗೆ ತಿಳಿದ ಮಟ್ಟಿಗೆ ಹಿಂದೂ ಮತ್ತು ಮುಸ್ಲಿಂ ಎರಡೂ ಸಮಾಜವನ್ನು ಒಂದು ಮಾಡ್ತಕ್ಕಂಥ ಈ ಒಂದು ಸಂಘಟನೆ ಅಂತ ಹೇಳಿ ನನಗೆ ಅನಿಸ್ಯದ. ಇವತ್ತು ಕೇವಲ ಹಿಂದೂಗಳಂತಲ್ಲ, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನು ಒಂದೇ, ಈ ಭಾರತಕ್ಕಾಗಿರ್ತಕ್ಕಂಥ ನಾವೆಲ್ಲ ಪ್ರಜೆಗಳು ಎಲ್ಲರೂ ಒಂದೇ ಅನ್ನುವ ಏಕೈಕ ಮನೋಭಾವನೆಯಿಂದ ಇವತ್ತು ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆ ಕೆಲಸ ಮಾಡ್ತಿದೆ. ಈ ಸಂಘಟನೆಯ ಒಂದು ಕಾರ್ಯಕ್ರಮವಾಗಿ ಕುರಾನನ್ನು ಕನ್ನಡದಲ್ಲಿ ಪ್ರವಚನ ಮಾಡುವ ಸಲುವಾಗಿ ಇವತ್ತೊಂದು ಕಾರ್ಯಾಲಯ ಉದ್ಘಾಟನೆಗಾಗಿ ನನ್ನನ್ನು ಕೇಳಿದಾಗ ಅತ್ಯಂತ ಖುಷಿಯಿಂದ ನಮ್ಮ ಬಿಲ್ಡಿಂಗ್ ಅನ್ನು ಉಪಯೋಗಿಸ್ಕೋರಿ ಅಂತೇಳಿ ತಮಗೆ ನಾ ಇದು ಮಾಡಿದೆ. ಯಾಕಪ್ಪ ಅಂತಂದ್ರ ಇದರಲ್ಲಿ ಕೊಡುವುದಕ್ಕೆ ನನ್ನದೇನು ಇಲ್ಲ, ಕೊಟ್ಟಿರುವನು ಅವನು, ಅವನಿಗಾಗಿ ನನ್ನದೆಲ್ಲ ಕೊಟ್ಟಿದ್ದೀನಿ ಅಂತ.
ಸದಾ ಸಿದ್ಧ ಅನ್ನುವ ಮಾತನ್ನು ಇವತ್ತು ಅವತ್ತು ಎಂದೆಂದಿಗೂ ಈ ಮಾತನ್ನು ಹೇಳಲಿಕ್ಕೆ ನಾನು ಅತ್ಯಂತ ಹೆಮ್ಮೆಯಿಂದ ನಿಮ್ಮ ಮುಂದೆ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವ ಮಾತಿನ ಹಾಗೆ ಇವತ್ತು ನೀವೆಲ್ಲ ಶಿವನನ್ನ ನೆನಿಲಿಕ್ಕ, ದೇವರನ್ನ ನೆನಿಲಿಕ್ಕೆ ಇವತ್ತೊಂದು ಈ ದೊಡ್ಡ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀರಿ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅನ್ನುವಂಥ ಶುಭ ಹಾರೈಕೆ ಒಂದಿಗೆ ಇದಕ್ಕೆ ಇದು ಕಾರ್ಯಾಲಯ ಅಲ್ಲದೆ ಮತ್ತೇನಾದರೂ ನನ್ನಿಂದ ಅನುಕೂಲ ಸಹಕಾರ ಬೇಕಾದಲ್ಲಿ ನನ್ನನ್ನು ಸಂಪರ್ಕಿಸಿದಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತೇನೆ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು.
ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂತಹ ಮಹನೀಯರಿಗೆ ಧನ್ಯವಾದಗಳು. ಈಗ ಮಾತನಾಡಲಿಕ್ಕಾಗಿ ನಾನು ಜಮಾತೆ ಇಸ್ಲಾಮಿನ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಮೊಹಮ್ಮದ್ ಯೂಸುಫ್ ಕಣ್ಣೀರ್ ಅವರಿಗೆ.
ನಮ್ಮೆಲ್ಲರ ಮೇಲೆ ಶಾಂತಿ ಇರಲಿ. ಇದೊಂದು ಭಿನ್ನ ಕಾರ್ಯಕ್ರಮ. ಜಗತ್ತಿನಲ್ಲಿ ಜನರು ಬಯಸುವುದೇನು? ಶಾಂತಿ, ಸೌಹಾರ್ದತೆ. ಇದೆ ಅಲ್ವಾ ಬಯಸುವುದು? ಶಾಂತಿ ಬೇಕು ಅಥವಾ ಶಾಂತಿ ಬೇಕು, ಸೌಹಾರ್ದತೆ ಬೇಕು. ಕುರಾನ್ ಪ್ರವಚನದ ಇದು ಮೇನ್ ಉದ್ದೇಶ ಸೌಹಾರ್ದತೆ, ಸಾರ್ವಜನಿಕ ಸೌಹಾರ್ದತೆ ಅಂತ ಹೇಳಿ. ಇದಕ್ಕಾಗಿ ಈ ಕಾರ್ಯಾಲಯವನ್ನು ಇವತ್ತು ಉದ್ಘಾಟನೆ ಆಗಿದೆ. ತಮ್ಮೆಲ್ಲರಿಗೆ ನಮ್ಮ ಕಡೆಯಿಂದ ಮುಬಾರಕ್. ನಾನು ನೋಡ್ತಿದ್ದೆ ಜಸ್ಟ್ ಇದು ವೀರೇಶ್ ಅವರು ಈ ಆಫೀಸ್ ಇದು ಎಲ್ಲ ಜಾಗ ಕೊಟ್ಟರಲ್ಲ, ವೀರೇಶ್ ಅಂದರೆ ಏನಂತೇಳಿ ನೋಡ್ತಾ ಇದ್ದೆ, ಏನು ಅರ್ಥ ಆಗುತ್ತೆ ಇದು ಅಂತೇಳಿ. ಒಳ್ಳೆ ಅರ್ಥ ಆಗಿದೆ ನೋಡಿ. ವೀರೇಶ್ ಅವರು ಗೊತ್ತಿದೆ, ಧೈರ್ಯಶಾಲಿ ವೀರೇಶ್ ಅಂದರೆ. ಇಷ್ಟೆಲ್ಲ ಧೈರ್ಯ ಮಾಡ್ತಾರೆ, ಯಾರು ಮಾಡ್ತಾರೆ ಹೇಳಿ? ಧೈರ್ಯ ಬೇಕು. ಈ ದೊಡ್ಡ ಒಂದು ಆಫೀಸು ಕುರಾನ್ ಪ್ರವಚನ ಸಲುವಾಗಿ ನಾನು ಕುರಾನ್ ಪ್ರವಚನ ಮುಕ್ತ ಆಗುವವರು ಕೊಡ್ತಾನೆ ಅಂತ ಹೇಳ್ತಾರಲ್ಲ, ಅದು ಧೈರ್ಯನೇ ಬೇಕು. ಅದರ ಅರ್ಥನೂ ಧೈರ್ಯಶಾಲಿ. ಇನ್ನೊಂದು ಏನಾಗಿದೆ ಗೊತ್ತಾ? ಬಲಶಾಲಿ ಅಂತ ಹೇಳಿ. ವೀರೇಶ್ ಅಂದ್ರೆ ಬಲಶಾಲಿ. ಡಿಕ್ಷನರಿ ಹೋಗಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಇನ್ನೊಂದು ಬಹಳ ಇನ್ನು ಅದರ ಅರ್ಥ ಏನಾಗುತ್ತೆ ಅಂದ್ರೆ ಜನಪ್ರಿಯ. ಯಾರು ಜನರನ್ನು ಹೆಚ್ಚು ಪ್ರೀತಿ ಮಾಡ್ತಾರಲ್ಲ ಅವರಿಗೆ ನಾವು ವೀರೇಶ್ ಅಂತ ಹೇಳ್ತಾ ಇದ್ದೇವೆ. ಹಾಗೆ ವೀರೇಶರು ಆಗಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ ದೇವರಲ್ಲಿ. ಅವ್ರು ಹಾಗೇ ಇರಬೇಕು ಪ್ರಾರ್ಥನೆ ಮಾಡುತ್ತೇನೆ. ಒಂದೇ ಕೊನೆಯ ಮಾತು, ಈ ಕಾರ್ಯಾಲಯ ಇದೆಯಲ್ಲ, ಇದು ಕೇವಲ ಮುಸ್ಲಿಮರ ಕಾರ್ಯಾಲಯ ಆಗಿ ಉಳಿಬಾರದು. ಸಾರ್ವಜನಿಕ ಕುರಾನ್ ಪ್ರವಚನ ಇಲ್ಲಿ ಇದ್ದಂಥ ಎಲ್ಲ ಜನರ, ಎಲ್ಲ ಧರ್ಮೀಯರ, ಎಲ್ಲ ಜಾತಿಗಳ, ಎಲ್ಲ ಪಂಗಡಗಳ ಅವರಲ್ಲಿ ಮನದಲ್ಲಿ ಈ ರೀತಿ ಆಗಬೇಕು, ಕಾರ್ಯಾಲಯ ಎಲ್ಲರೂ ಕೊಡಲಾಗಿದೆ, ಕುರಾನ್ ಪ್ರವಚನ ಇಲ್ಲಿ ನಡೀತಾ ಇದೆ, ನಾವೆಲ್ಲ ಹೋಗಬೇಕು. ಇಲ್ಲಿ ಪ್ರಿಂಟ್ ಆದಂಥ ಪತ್ರಿಕೆಗಳು ಅಥವಾ ಇದು ಹ್ಯಾಂಡ್ ಬಿಲ್ ಏನಿರ್ತದಲ್ಲ, ಅದು ನಮ್ಮದು ಅಂತೇಳಿ ಅವ್ರು ತಿಳಿಬೇಕು. ಆ ರೀತಿಯಾಗಿ ವರ್ತನೆ ತಮ್ಮದಾಗಬೇಕು. ವಿಶೇಷವಾಗಿ ಜಮಾತ್ ಇಸ್ಲಾಮಿಯ ಈ ಸ್ಥಾನೀಯ ಅಧ್ಯಕ್ಷರು ಮತ್ತು ಅವರ ಕಾರ್ಯಕರ್ತರಿಗೆ ನಾವು ಹೇಳುವುದು ಒಂದೇ ಮಾತು. ಬಹಳ ಸಂತೋಷ ಆಯಿತು, ನನ್ನನ್ನು ಕರೆದು ಒಂದೆರಡು ಮಾತು ಆಡಲಿಕ್ಕೆ ಅವಕಾಶ ತಾವು ನೀಡಿದಿರಿ. ಅಸ್ಸಲಾಮು ಅಲೈಕುಮ್.
ಸುಂದರವಾದಂತಹ ಒಂದು ಸಭೆ ಏರ್ಪಾಡು ಮಾಡಲಿಕ್ಕಾಗಿ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿರುವಂತಹ ವೀರೇಶ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಮಹನೀಯರಿಗೂ ಕೂಡ ಒಂದೇ ವಾಕ್ಯದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳು. ಸ್ಥಾನೀಯ ಜಮಾತೆ ಇಸ್ಲಾಮಿ ವತಿಯಿಂದ ಹಾಗೂ ಕುರಾನ್ ಪ್ರವಚನ ಸಮಿತಿಯ ವತಿಯಿಂದ ಕೂಡ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಸಹಕರಿಸಿರುವಂತಹ ನಮ್ಮ ಪತ್ರಕರ್ತ ಮಿತ್ರರಲ್ಲಿ ಕೂಡ ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸ್ತಾ ಇದ್ದೇನೆ. ಈಗ ಈ ಕಾರ್ಯಕ್ರಮದ ತಕ್ಷಣ ಒಂದು ಪ್ರೆಸ್ ಕಾನ್ಫರೆನ್ಸ್ ನಡೀತದೆ. ನಮ್ಮೆಲ್ಲ ಪತ್ರಕರ್ತರು ಅದರಲ್ಲಿ ಭಾಗವನ್ನು ವಹಿಸ್ತಾರೆ ಎಂಬ ಆಶಯದೊಂದಿಗೆ ನಾನು ಕೊನೆಯದಾಗಿ ಇದೆಲ್ಲ ತಾವು ನೆರವೇರಿಸಿದ್ದೀರಿ, ತಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ಕೊನೆಯದಾಗಿ ಈ ಕಾರ್ಯಕ್ರಮ.